ಮೃತ್ಯೋಮಾ ಅಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿ. ಜ್ಯೋತಿರ್ ನಿತ್ಯ ಸತತಂ ಎಂಬ ವಾಕ್ಯದಂತೆ ಮನುಷ್ಯನಿಗೆ ದೀಪದ ಬೆಳಕಿದ್ದಲ್ಲಿ ಮಾತ್ರ ನಡೆಯಲು ಸಾಧ್ಯ. ದೀಪವನ್ನು ದೈವವೆಂದು ಭಾವಿಸುವ ಪರಂಪರೆ ನಮ್ಮ ಮಹಾರಾಷ್ಟ್ರದ ಪಾನಮಂಗಳೂರಿನ ಶ್ರೀ ಷಟ್ಸ್ಥಳ ಬ್ರಹ್ಮ ಶಿವಯೋಗಿ ಶಿವಾಚಾರ್ಯ ಸ್ವಾಮೀಜಿಯವರು ಆಗಮಿಸಿ ಸಮ್ಮುಖದಲ್ಲಿ ಉಪಸ್ಥಿತರಿದ್ದಾರೆ. ಪೂಜ್ಯರ ಆಶೀರ್ವಚನಕ್ಕಾಗಿ ನಮ್ಮೆಲ್ಲರ ಪ್ರಾರ್ಥನೆ. ಸ್ವಾಗತಿಸೋಣ ಶ್ರೀ ಷಟ್ಸ್ಥಳ ಬ್ರಹ್ಮ ಶಿವಯೋಗಿ ಶಿವಾಚಾರ್ಯ ಸ್ವಾಮೀಜಿಯವರನ್ನು.
ಮಾತೃದ ಸಂಪನ್ನರು, ಶಿವಪೂಜಾ ಲೋಲರು, ಅನುಷ್ಠಾನ ಮೂರ್ತಿಗಳಾದಂತಹ.
ಬಂದರು. ನಿಜವಾಗ್ಲೂ ಕೂಡ ಡಿ ಕೆ ಶಿವಕುಮಾರ್ಗೆ ನಾನು ಯಾವತ್ತೂ ಋಣಿಯಾಗಿರ್ತೀನಿ ಈ ವಿಚಾರದಲ್ಲಿ. ಯಾಕೆ ಅಂತ ಅಂದ್ರೆ ನನಗೆ ಒಂದು ದೇವರ ಹತ್ರನೇ ಕರ್ಕೊಂಡ್ಬಂದು ನನ್ನನ್ನ ಬಿಟ್ರು ಡಿ ಕೆ ಶಿವಕುಮಾರ್ ಅವರು. ಅಂತ ಒಂದು ಕ್ಲಿಷ್ಟಕರವಾದಂತ ಪರಿಸ್ಥಿತಿನಲ್ಲಿ ನಂದು ಎಷ್ಟು ಮಟ್ಟಿಗೆ ಬಿಡಿಸ್ಕೊಂಡು ಬಿಡಿಸ್ಕೊಂಡು ಹೋಗ್ತಾ ಇದ್ದಿದ್ದು ನೋಡಿದ್ರೆ ಒಂದು ಪ್ರತ್ಯಕ್ಷವಾಗಿ ನನಗೆ ಆ ಘಟನೆಗಳು ಮುಂದೆ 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 ಬರ್ತಾ ಇದೆ. ಇದು ಹೇಗ್ ಸಾಧ್ಯ, ಇದು ಹೇಗ್ ಸಾಧ್ಯ, ಇದು ಹೇಗ್ ಸಾಧ್ಯ ಅಂತ ಪ್ರತಿಯೊಂದರಲ್ಲೂ ಕೂಡ ನನಗೆ ಒಂದು ಕ್ಯೂರಿಯಾಸಿಟಿ ಇತ್ತು. ಇದು ಹೆಂಗೆ ಸಾಧ್ಯ ಆಗುತ್ತೆ ಅಂತ. ಅಜ್ಜ ಹೇಳ್ತಿದ್, ನಾನು ಗಮನಿಸ್ತಾ ಇದ್ದೀನಿ, ನೀನು ಹೋಗು, ನೀನು ಹೋಗು ಮಾಡ್ತಾ ಇದ್ರು. ಹಂಗಾಗಿ ನಾನು ರಾಜ್ಯಸಭಾ ಮೆಂಬರ್ ಆದೆ. ಅದರಲ್ಲೂ ಕೂಡ ಒಂದು ಸರಿ ಆದಾಗ ಆಗ್ಬೋದು, ರಾಜ್ಯಸಭಾ ಆಯ್ತು, ಅಜ್ಜನ ಅನುಗ್ರಹದಿಂದ ಡಿ ಕೆ ಶಿವಕುಮಾರ್ ಅವ್ರು ಕರ್ಕೊಂಡು ಬಂದ್ರು. ಆದ್ರೆ ಒಂದ್ಸರಿ ಫಸ್ಟ್ ಟೈಮ್ ಆದಾಗ ಅದನ್ನ ಫ್ಲೂಕಲ್ಲಿ ಆಯ್ತು ಅಂತ. ಯಾಕೆಂದ್ರೆ ಇದು ಸಣ್ಣ ಇದಲ್ಲ, ಇದು ರಾಜ್ಯಸಭಾ ಮೆಂಬರ್ ಆಗುವಂಥದ್ದು ತುಂಬಾ ಒಂದು ದೊಡ್ಡ ಒಂದು ಕೆಲಸ. ಎರಡನೇ ಸರಿ ಆಗ್ಬೇಕಾದ್ರೆ ಅದು ಪ್ರೂವ್ ಮಾಡುವಂತ ಕೆಲಸ. ಎರಡನೇ ಸರಿ ನೀವು ಯಾವ್ದಾದ್ರು ಆಯ್ತು ಅಂತ ಅಂತಂದ್ರೆ ನೀವು ಪ್ರೂವ್ your self. ಯಾಕೆಂದ್ರೆ ಇವತ್ತೆಲ್ಲ ನಮ್ಮ ಆತ್ಮೀಯ ಮಿತ್ರರು ಮೀಡಿಯಾದವರು ಇಲ್ಲಿ ಇದ್ದೀರಿ ನೀವು. ಎಷ್ಟೋ ವಿಚಾರಗಳನ್ನ ನಾವು ಹೊರಗಡೆ ಸಮಾಜಕ್ಕೆ ತಿಳಿಸ್ತಾ ಇರ್ತೀವಿ. ಅಂಥದ್ರಲ್ಲಿ ಇವತ್ತು ಎಷ್ಟೋ ಜನ ನಂಬಿಕೆ, ದೇವ್ರು ಇದನ್ನ ಅನ್ನೋ ಒಂದು ನಂಬಿಕೆಯನ್ನು ಗೊಂದಲದಲ್ಲಿ ಇವತ್ತು ಬದುಕ್ತಾ ಇರ್ತೀವಿ ನಾವು. ಈ ಕಡೆ ಇದನ್ನೇ ಅಂತನೂ ನಂಬಲ್ಲ, ಇಲ್ಲ ಅಂತಾನೂ ನಂಬಲ್ಲ, ಅಥವಾ ಎರಡನ್ನೂ ಬಿಡೋದಿಲ್ಲ. ಹೀಗೆ ಏನೋ ಒಂದು ಇದರಲ್ಲಿ ಕೊರತೆನಲ್ಲಿ ನಾವು ನಮ್ಮ ಜೀವನನ ಸಾಗಿಸ್ತಾ ಇರ್ತೀವಿ. ಬರೀ ನಮ್ಮ ಜೀವನ ಪರ್ಯಂತ ನಾವ್ ಎಷ್ಟು ಆಸ್ತಿ ಮಾಡಿದ್ವಿ, ನಾವೇನ್ ಮಾಡ್ತಾ ಇದೀವಿ ಅನ್ನೋದು ಒಂದು ಭಾಗ ಆದ್ರೆ, ದಿನನಿತ್ಯ ನಮ್ಮ ಜೀವನ ದೂಡೋದು ಹೇಗಪ್ಪ ಅನ್ನೋ ಅನ್ನೋದು ಇನ್ನೊಂದು ಭಾಗ. ಸೊ ಜೀವನ ದೂಡೋದು ಹೇಗಪ್ಪ ಅನ್ನೋ.
ಮುಖಾಂತರ ವ್ಯಾಪಾರದಲ್ಲಿದ್ದೆ, ಈ ಕ್ಷೇತ್ರಕ್ಕೆ ಬಂದೆ, ಅನಿವಾರ್ಯವಾಗಿ ಬಂದೆ, ನನಗಿಷ್ಟ ಇರಲಿಲ್ಲ. ನನ್ನ ಹೈ ಹೈಸ್ಕೂಲ್ ವಿದ್ಯಾಭ್ಯಾಸ ಎಲ್ಲ ಬೆಂಗಳೂರಿನಲ್ಲಿ ಆಯ್ತು. ಆವಾಗ ದೇವಯ್ಯನವರು ಅಂತ ಶಾಸಕರಿದ್ದರು, ದೇವಯ್ಯ ಪಾರ್ಕ್ ಅಂತ ಇವತ್ತು ಇದೆ. ಅವರ ಮಗ ನಾನು ಜೊತೆಯಲ್ಲಿ ಓದ್ತಿದ್ವಿ.
ಅವಾಗ ಅವ್ರ ಜೊತೆ ಒಡನಾಟ ಇಟ್ಕೊಂಡಿದ್ದಾಗ ಅವತ್ತಿನ ರಾಜಕಾರಣಿಗಳಿಗೆ ಎಷ್ಟು ಗೌರವ ಇತ್ತು ಅನ್ನೋದಕ್ಕೆ ಹೇಳಿ ಮಾತು ಹೇಳ್ತಿದ್ದೇನೆ. ಎಲ್ಲ ಹಿರಿಯರೇ ಬರ್ತಿದ್ರು, ಅಷ್ಟು ಗೌರವ ಸಿಕ್ತಿತ್ತು. ಅವಾಗ ನನಗೆ ಅನ್ನಿಸ್ತಾ ಇತ್ತು, ಏನು ಒಬ್ಬ ರಾಜಕಾರಣಿಗಳಿಗೆ ಇಷ್ಟೊಂದು ಗೌರವ ಸಿಗುತ್ತಾ, ಇಷ್ಟೊಂದು ಬೆಲೆ ಸಿಗುತ್ತಾ, ನಾವು ಯಾಕೆ ಆಗಬಾರ್ದು ಅಂತಕ್ಕಂಥ ಚಿಂತನೆ ನನಗೆ ಬಂತು. ಬಹಳ ಸಂದರ್ಭದಲ್ಲಿ ನಾನು ಹೇಳಿಲ್ಲ, ಇವತ್ತು ಗುರುಗಳ ಸನ್ನಿಧಿನಲ್ಲಿ ಹೇಳ್ತಾ ಇದ್ದೆ. ನಮ್ಮ ತಂದೆ ತುಂಬಾ ವಿರೋಧ, ರಾಜಕೀಯಕ್ಕೆ ಹೋಗ್ಕೊಡ್ದು ವ್ಯಾಪಾರ ಹಾಳು ಮಾಡ್ತೀಯ ನೀನು, ನೀನು ವ್ಯಾಪಾರ ನೋಡ್ಕೊಂಡಿರ್ಬೇಕು ಅಂತ. ಆದರೂ ಅನಿವಾರ್ಯವಾಗಿ ಸಹಕಾರ ಕ್ಷೇತ್ರದ ಮುಖಾಂತರ ನಾನು ಬಂದು ಈ ರಾಜ್ಯದ ರೈತರಿಗೆ, ಈ ರಾಷ್ಟ್ರದ ರೈತರಿಗೆ ಸೇವೆ ಮಾಡ್ತಕ್ಕಂಥ ಒಂದು ಅವಕಾಶ ಕಲ್ಪಿಸ್ಕೊಟ್ಟಿರ್ತಕ್ಕಂಥ ಈ ರಾಜ್ಯದ ರೈತರು ಮತ್ತೆ ನನ್ನೆಲ್ಲ ಮತದಾರರು, ಗುರುಗಳ ಆಶೀರ್ವಾದ. ನನ್ಗೆ ಯಾಕೋ ಇನ್ನೂ ಅಜ್ಜ ಹೋದ್ ಸರಿ ಅನೌನ್ಸ್ ಮಾಡ್ಬಿಟ್ರು, ಬೆಳಿಗ್ಗೆ ಪ್ರಮಾಣ ವಚನಕ್ಕೆ ಹೋಗಬೇಕು ನಾನು. ನಾನು ಸ್ವಲ್ಪ ಸ್ವಾರ್ಥಿ, ನಾನು ಯಾವತ್ತೂ ಕೇಳ್ದನಲ್ಲ ನನಗೆ ಇಂಥದ್ದು ಬೇಕು ಅಂತ. ಈಗಲೂ ಗುರುಗಳನ್ನ ಪೂಜೆ ಆಶೀರ್ವಾದ ಮಾಡಿ ಅಂತೀನಿ ವಿನಃ ನನಗೆ ಸೀಟ್ ಕೊಡಿಸಿ ಬುದ್ಧಿ, ನನ್ನ ಮಂತ್ರಿ ಮಾಡಿ ಬುದ್ಧಿ ಅಂತ ಖಂಡಿತ ಕೇಳಿಲ್ಲ, ಕೇಳೋದಿಲ್ಲ. ಅದು ಕೇಳಿ ಪಡ್ಕೊಳ್ತಕ್ಕಂಥದ್ದಲ್ಲ, ಗುರುಗಳು ಕೊಡ್ತಾರೆ ಅಂತಕ್ಕಂಥ ಧೈರ್ಯ, ಅಜ್ಜಯ್ಯನ ಆಶೀರ್ವಾದ ನನ್ನ ಮೇಲೆ ಇದೆ ಅಂತ ಭಾವಿಸಿದ್ದಾನೆ. ಬಹುಶಃ ನಂದು ಕೊನೆ ಆಟ ಅಂತ ಕಾಣಿಸುತ್ತೆ. ಹುಡುಗ ನಂಗೆ ಕಾಣ್ತೀನಿ. ಆರು ಚುನಾವಣೆ ಮಾಡಿದ್ದೀನಿ, ಮೂರು ಚುನಾವಣೆ ಸೋತಿದ್ದೀನಿ, ಮೂರು ಚುನಾವಣೆ ಗೆದ್ದಿದ್ದೀನಿ. ಇನ್ನೊಂದು ವಿಶೇಷ ಅಂದ್ರೆ ನನ್ನ ಕ್ಷೇತ್ರದಲ್ಲಿ ಮೂರನೇ ಬಾರಿ ಯಾರು ಶಾಸಕರಾಗಿಲ್ಲ. ಅದು ಬೇರೆ ಭಯ ನನಗೆ, ಯಾರು ಗೆದ್ದಿಲ್ಲ ಬಿಡು, ಮೂರು ಸರಿ ಇವನೇಲಿ ಗೆಲ್ತಾನೆ. ನಾನು ಒಂದೇ ಮಾಡಿದ್ದು, ಸದ್ಯ ನನಗೊಂದು ಕೈ ಸಿಕ್ತು ಜನದ ಕೈ ಮುಗಿಯಕ್ಕೆ, ಐದು ಪಂಚ ಗ್ಯಾರಂಟಿ, ಅದನ್ನ ಹಿಡ್ಕೊಂಡು ಹೊರಟೆ. ಎಲ್ಲ ಮನೆ ಹೆಣ್ಮಕ್ಳ ಹತ್ರ ಹೋಗಿ ಕೈ ಮುಗಿದು ಪ್ರತಿಯೊಂದು ಮನೆಗೆ ಹೋಗಿದ್ದೀನಿ, ಬಿಟ್ಟಿಲ್ಲ ನಾನು. ಯಾಕೆಂದ್ರೆ ಬಹಳ ನೊಂದು ಬಿಟ್ಟಿದ್ದೀನಿ ರಾಜಕೀಯವಾಗಿ.